ಹರಿ ಓಂ. ನಮಸ್ತೆ ಬಂಧುಗಳೇ, ನಮ್ಮ RKTV ಅರ್ಪಿಸುವ ದೇಗುಲ ದರ್ಶನ ಕಾರ್ಯಕ್ರಮಕ್ಕೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಬಂಧುಗಳೇ, ನಮ್ಮ ಕರಾವಳಿ ಜಿಲ್ಲೆಗಳಲ್ಲಿ ತಮಗೆಲ್ಲ ತಿಳಿದಿರುವಂತೆ ಅನೇಕ ಜೈನ ಜಟಗೇಶ್ವರ, ಜೈನ ನಾಗಯಕ್ಷಿ, ಜೈನ ನಾಗ ಚೌಡೇಶ್ವರಿ, ಜೈನ ಮಹಾಸತಿ ಹೀಗೆ ಅನೇಕ ದೇವರನ್ನ ದೇವಸ್ಥಾನವನ್ನ ನಾವು ಕಾಣಬಹುದು. ಅಖಂಡ ಭಾರತದ ಇತಿಹಾಸದಲ್ಲಿ ಸುದೀರ್ಘ 54 ವರ್ಷಗಳ ಕಾಲ ಈ ಪ್ರಾಂತ್ಯವನ್ನ ರಾಜ್ಯಭಾರ ಮಾಡಿದ ರಾಣಿ ಚೆನ್ನಭೈರಾದೇವಿಯ ಆಡಳಿತದಲ್ಲಿ ಈ ಭಾಗದಲ್ಲಿ ನೂರಾರು ಜೈನ ಬಸದಿಗಳು, ದೇವಾಲಯಗಳನ್ನ ಹಾಗೆ ಕೋಟೆಗಳನ್ನ ನಿರ್ಮಾಣ ಮಾಡಿದ್ದು, ಕರ್ನಾಟಕದ ಇತಿಹಾಸದಲ್ಲಿ ಕಾಳು ಮೆಣಸಿನ ರಾಣಿ ಎಂದೇ ಪ್ರಖ್ಯಾತಿಗೊಂಡಿದ್ದ ಸಾಳುವ ವಂಶದ ಗೇರುಸೊಪ್ಪೆಯ ರಾಣಿ ಕಟ್ಟಿಸಿದ ದಿವ್ಯ ಭವ್ಯ ಶಿಲಾಮಯ ಬಸದಿಗಳನ್ನ ನಾವು ಈಗ ನೋಡಬಹುದು. ಬಂಧುಗಳೇ, ದೇಗುಲ ದರ್ಶನದ ಈ ಸಂಚಿಕೆಯು ನನಗೆ ತುಂಬಾ ವಿಶೇಷ ಅಂತ ಹೇಳಬಹುದು. ಕಾರಣ, ನನ್ನ ವರ್ಗದ ಮನೆಯ ಚಿತ್ರೀಕರಣವನ್ನ ಮಾಡಿ ಅದರ ಮಾಹಿತಿಯನ್ನ ನಿಮ್ಮ ಮುಂದಿಡುವಂತ ಒಂದು ಪುಟ್ಟ ಪ್ರಯತ್ನ. ಈ ದೇವಸ್ಥಾನವು ಹೊನ್ನಾವರ ತಾಲೂಕಿನ ಮಂಕಿಯ ಚಿತ್ತಾರ್ ರಸ್ತೆಯಲ್ಲಿದೆ. ಇದು ಅಮರಗೋಳಿ ಮಹಾಸತಿ ದೇವಸ್ಥಾನ. ಶ್ರೀ ಜೈನ ಕೆಂಡ ಮಹಾಸತಿ ದೇವಿಯು ಸುಮಾರು 800 ವರ್ಷಗಳ ಹಿಂದೆ ಇಲ್ಲಿ ನೆಲೆ ನಿಂತು ನಂಬಿದ ಭಕ್ತರ ಇಷ್ಟಾರ್ಥವನ್ನ ನೆರವೇರಿಸುತ್ತಿದ್ದು, ಸಹಸ್ರಾರು ಕುಟುಂಬದವರಿಗೆ ಇದು ವರ್ಗದ ಮನೆ. ನನಗೂ ಕೂಡ ಇದು ವರ್ಗದ ಮನೆ ಅಂತ ಹೇಳುವಾಗ ನನಗೆ ತುಂಬಾ ಹೆಮ್ಮೆಯಾಗುತ್ತದೆ. ಇಲ್ಲಿನ ಪವಾಡಗಳನ್ನ, ಮಹಿಮೆಗಳನ್ನ ನಮ್ಮ ಹಿರಿಯವರಿಂದ ಕೇಳ್ತಾ ಬೆಳೆದವರು ನಾವು. ನಮ್ಮ ಹಿರಿಯರು ಹಿಂದೆ ಇಲ್ಲಿ ನಡೆದ ಹಲವು ಪವಾಡಗಳ ಬಗ್ಗೆ ತಿಳಿಸಿದ್ದು, ಅದರಲ್ಲಿ ಒಂದೆರಡು ಘಟನೆಯನ್ನ ತಮ್ಮ ಮುಂದಿಡ್ತಾ ಇದ್ದೇನೆ. ಹಿಂದೆ ಈ ದೇವಸ್ಥಾನ ಹುಲ್ಲಿನ ಮಾಡಿನಿಂದ ಕೂಡಿದ ದೇವಸ್ಥಾನವಾಗಿದ್ದು, ದೇವಸ್ಥಾನವು ಜೀರ್ಣಾವಸ್ಥೆಯಲ್ಲಿ ಇದ್ದಂಥ ಸಂದರ್ಭದಲ್ಲಿ ಈ ದೇವಸ್ಥಾನವನ್ನ ಪೂಜಿಸಿ ನಡೆಸಿಕೊಂಡು ಬರುತ್ತಿದ್ದ ಕುಟುಂಬದ ಹಿರಿಯರು ಒಂದು ದಿನ ರಾತ್ರಿ ಆ ಮಾರ್ಗವಾಗಿ ಅವರು ತಮ್ಮ ಮನೆ ವಡಗೇರಿ ಕಡೆಗೆ ಹೋಗುವಾಗ ದೇವಸ್ಥಾನಕ್ಕೆ ಬೆಂಕಿ ಹೊತ್ತಿ ಉರಿಯುತ್ತಿದ್ದಂತೆ ಅವರಿಗೆ ಗೋಚರವಾಗಿದ್ದು, ಅವರು ತಕ್ಷಣ ಗಾಬರಿಗೊಂಡು ಊರಿನವರಿಗೆ ಈ ವಿಚಾರವನ್ನು ತಿಳಿಸಿ ಎಲ್ಲರೂ ಬಂದು ಅಲ್ಲಿ ನೋಡಿದಾಗ ದೇವಸ್ಥಾನಕ್ಕೆ ಏನೂ ತೊಂದರೆ ಆಗದೇ ಇದ್ದದ್ದನ್ನು ನೋಡಿದ ಜನರಿಗೆ ಗಾಬರಿಯಾಗಿ ಆಗ ಅವರು ತಿಳಿದ ವಿಚಾರ ಅಂದರೆ ದೇವಸ್ಥಾನ ಜೀರ್ಣೋದ್ಧಾರ ಮಾಡಿ ಅನ್ನುವ ಸೂಚನೆಯನ್ನ ತಾಯಿಯೇ ನೀಡಿದ್ದಾಳೆ ಅಂತ ತಿಳಿದು ದೇವಸ್ಥಾನಕ್ಕೆ ಹಂಚಿನ ಮಾಡನ್ನ ನಿರ್ಮಾಣ ಮಾಡಿದ್ದರು ಅನ್ನುವ ವಿಚಾರವನ್ನ ನಾವು ಕೇಳುವಾಗ ಮೈ ರೋಮಾಂಚನವಾಗುತ್ತದೆ. ಅದೇ ರೀತಿ ಆ ದೇವಸ್ಥಾನದ ಬಳಿ ಏನಾದರೂ ತೊಂದರೆ ಆದರೆ ಹುಲಿ ಆ ಭಾಗದ ಮನೆ ಮನೆಗಳ ಬಳಿ ಹೋಗಿ ಕೂಗಿ ಸೂಚನೆ ನೀಡುತ್ತಿರುವುದು ಕೇಳಿದರೆ ಆಶ್ಚರ್ಯವೆನಿಸುತ್ತದೆ. ಇಲ್ಲಿನ ಪ್ರಧಾನ ದೇವಿ ಮಹಾಸತಿಯಮ್ಮ. ಈ ಭಾಗದ ಅನೇಕ ಪ್ರಸಿದ್ಧ ಮಹಾಸತಿ ದೇವಸ್ಥಾನಗಳಲ್ಲಿ ಇದು ಕೂಡ ಒಂದಾಗಿದ್ದು, ವಿಶೇಷ ಎಂದರೆ ಹೆಚ್ಚಾಗಿ ಎಲ್ಲ ಮಹಾಸತಿ ದೇವಸ್ಥಾನಗಳಲ್ಲಿ ಮೂರ್ತಿ ಮರದಿಂದ ನಿರ್ಮಿಸಿದ್ದರೆ ಇಲ್ಲಿ ಶಿಲಾಮಯ ವಿಗ್ರಹವಿದೆ. ಈ ದೇವಸ್ಥಾನದಲ್ಲಿ ಅನೇಕ ಸಹಪರಿವಾರ ದೇವರುಗಳಿದ್ದು ಅದರಲ್ಲಿ ಹುಲಿ ದೇವರು ಕೂಡ ಒಂದು. ಹಿಂದೆ ದೇವಸ್ಥಾನದಲ್ಲಿ ಪೂಜೆ ನಡೆಯುವಾಗ ಸಾಕ್ಷಾತ್ ಹುಲಿಯೇ ದೇವಸ್ಥಾನದ ಹಿಂದೆ ಬಂದು ಕುಳಿತು ಪೂಜೆಯನ್ನ ನೋಡುತ್ತಿತ್ತು ಅಂದರೆ ಇಲ್ಲಿನ ಅಗಾಧವಾದ ಶಕ್ತಿಯ ಪರಿಚಯವಾಗುತ್ತದೆ. ಜಗನ್ಮಾತೆ ಎಂದರೆ ಶಕ್ತಿ, ಅವಳಿಲ್ಲದ ಜಗತ್ತು ಶೂನ್ಯ. ಇಡೀ ವಿಶ್ವವನ್ನೇ ತನ್ನ ಕೃಪಾ ಕಟಾಕ್ಷದಿಂದ ಕಾಯುತ್ತಿರುವ ಇವಳನ್ನ ನಂಬಿದ್ರೆ ಬಂದ ಕಷ್ಟಗಳೆಲ್ಲ ದೂರವಾಗುತ್ತಿದ್ದು, ವರ್ಷದಿಂದ ವರ್ಷಕ್ಕೆ ಹೆಚ್ಚಿನ ಭಕ್ತರು ಇಲ್ಲಿಗೆ ಆಗಮಿಸಿ ದೇವಿಯ ಕೃಪೆಗೆ ಪಾತ್ರರಾಗುತ್ತಿದ್ದು, ಇಲ್ಲಿಗೆ ಆಗಮಿಸುವ ಭಕ್ತರಿಗೆ ಮೂಲಭೂತ ಸೌಕರ್ಯದ ಕೊರತೆ ಇದ್ದು, ದಾನಿಗಳು ಈ ದೇವಸ್ಥಾನದ ಅಭಿವೃದ್ಧಿ ವಿಚಾರದಲ್ಲಿ ಸಮಿತಿಯವರ ಜೊತೆ ಕೈ ಜೋಡಿಸಿದರೆ ಎಲ್ಲವೂ ಸಾಧ್ಯ ಅಂತ ಹೇಳ್ತಾ, ಭಜನೆಯಿಂದ ಭಗವಂತನೆಡೆಗೆ ಅನ್ನುವ ಹಾಗೆ ಬೆಳಗಿನಿಂದಲೇ ವಿನೋದ್ ಮಹಾಲೆಯ ತಂಡ ಭಜನಾ ಕಾರ್ಯಕ್ರಮವನ್ನ ನಡೆಸ್ತಾ ಇದ್ದಾರೆ.
ಆದಿಶಕ್ತಿ ತ್ರಿಪುರಾಂಬಿಕೆ ಅಂಬೆಯು ಆದಿಶಕ್ತಿ ತ್ರಿನೇತ್ರ ಪ್ರಿಯಳೆ ಸರ್ವಶಕ್ತಿ ತ್ರಿನೇತ್ರ ಪ್ರಿಯಳೆ ಸರ್ವಶಕ್ತಿ ತ್ರಿಲೋಕದಲ್ಲೂ ನಿನ್ನ ಮಹಿಮೆ ಬೀರಿದೆ, ತ್ರಿಲೋಕದಲ್ಲೂ ನಿನ್ನ ಮಹಿಮೆ ಬೀರಿದೆ, ತ್ರಿಶೂಲ ಹಿಡಿದು ನೀನು ಇಲ್ಲಿ ಬಂದು ನೆಲೆಸಿದೆ, ತ್ರಿಶೂಲ ಹಿಡಿದು ಇಲ್ಲಿ ಬಂದು ನೆಲೆಸಿದೆ. ಮಾತೆ ಶಂಕರಿ ದೇವಿ ಈಶ್ವರಿ, ಮಾತೆ ಶಂಕರಿ ಕೆಂಡ ಮಹಾಸತಿ.
ಭಕ್ತರಿಗೆ ಒಲಿದು ನೀನು ಇಲ್ಲಿ ನಿಲ್ಲಿ.
ಇನ್ನು ಹೆಚ್ಚಿನ ಮಾಹಿತಿಯನ್ನ ದೇವಸ್ಥಾನದ ಪ್ರಧಾನ ಅರ್ಚಕರು ತಿಳಿಸಿದ್ದಾರೆ. ಅವರು ಏನು ಹೇಳಿದ್ದಾರೆ ಈಗ ನೋಡ್ಕೊಂಡು ಬರೋಣ.
ಇದು ಹೊನ್ನಾವರ ತಾಲೂಕು ಮಂಕಿ ಗ್ರಾಮದಲ್ಲಿ ಅಮರಗೋಳಿ ಮಹಾಮಸ್ತಿ ಮನೆ ಅಂತ ಹಲವು ಕಾಲದಿಂದಲೂ ಇದು ಒಂದು ಕ್ಷೇತ್ರವಾಗಿ ಮೆರೀತಾ ಇದೆ. ಪ್ರಚಾರಕ್ಕೆ ಆಗಿನ ಕಾಲದಲ್ಲಿ ಬಾರದೇ ಇದ್ರೂ ಸಮೇತ ಈಗ ಇತ್ತಿತ್ತಲಾಗಿ ತುಂಬಾ ಬೆಳಕಿಗೆ ಬರ್ತಾ ಇದೆ. ಆದರೆ ಸರಿಯಾದ ರೀತಿಯಲ್ಲಿ ನಮಗೆ ಇಲ್ಲಿ ಸಂಬಂಧಪಟ್ಟವರಿಗೆ ಅದನ್ನ ನಿಭಾಯಿಸ್ಕೊಂಡು ಹೋಗ್ಲಿಕ್ಕೆ ಆಗ್ತಾ ಇಲ್ಲ. ಇದು ಒಂದು ನಮ್ಮ ದುರ್ದೈವ ಅಂತಾನೆ ಹೇಳ್ಬೇಕಾಗ್ತದೆ. ಯಾಕೆಂದ್ರೆ ಸರಿಯಾದ ಹೊತ್ತಿಗೆ ಸರಿಯಾಗಿ ನಾವು ಪೂಜೆಗೂ ಬರ್ಲಿಕ್ಕೂ ಆಗ್ತಾ ಇಲ್ಲ. ಇಲ್ಲಿ ಬಂದಂತ ಭಕ್ತಾದಿಗಳು ಒಂದು ಸರಿಯಾದ ಒಂದು ವ್ಯವಸ್ಥೆ ಮಾಡ್ಕೊಳ್ಳಿಕ್ಕೂ ನಮಗೆ ಆಗ್ತಾ ಇಲ್ಲ. ಹತ್ತಿರದಲ್ಲಿ ಒಂದು ಮನೆ ಇಲ್ಲ, ಅಥವಾ ಒಂದು ಮಠ ಇಲ್ಲ, ಒಂದು ಹೋಟ್ಲ್ ಇಲ್ಲ, ಯಾವುದೇ ಒಂದು ಅವರಿಗೆ ಬೇಕಾದಂತ ಮೂಲ ಸೌಕರ್ಯ ಇಲ್ಲಿಗೆ ಯಾರು ಇಲ್ಲಿ ಬರ್ತಕ್ಕಂಥ ಭಕ್ತಾದಿಗಳು ಇಲ್ಲದೇ ಇರೋದ್ರಿಂದ ಒಂದು ರೀತಿಯ ದೀಪದ ಮರ ಕೈಯೊಳಗೆ ಇರುವಂತ ಒಂದು ನಾಣ್ಯ ಆದ ರೀತಿಯಲ್ಲಾಗಿದೆ. ಯಾಕೆಂದ್ರೆ ಪ್ರಚಾರಕ್ಕೂ ಬರ್ತಾ ಇಲ್ಲ. ಆದ್ರೆ ಅದರ ಮಹಿಮೆ ಮಾತ್ರ ತುಂಬಾ ಅಗಾಧವಾಗಿದೆ. ಯಾಕೆಂದ್ರೆ ಪ್ರತಿಯೊಂದು ಕ್ಷಣದಲ್ಲೂ ಇಲ್ಲಿ ಏನೇ ಒಂದು ಹೆಚ್ಚು ಕಮ್ಮಿ ಇಲ್ಲಿ ಸ್ಥಾನಮಾನದಲ್ಲಿ ಮಡಿ ಮೈಲಿಗೆ ಇತ್ಯಾದಿಗಳು ನಡೆದಾಗ್ಲೂ ಸಹಿತ ಇಲ್ಲಿ ಸಂಬಂಧಪಟ್ಟಂತ ಯಾವತ್ತೂ ಇಲ್ಲಿ ಆಶ್ರಯ ಪಡೆದಂತ ಯಾವತ್ತೂ ಭಕ್ತಾದಿಗಳಿಗೆ ಸೂಚನೆ ಕೊಡ್ತಾಳೆ ಅವಳು. ನನ್ ಬಂದು ನೋಡಿ ಅಂತನೂ ಆಗ್ತದೆ. ಕೆಲವೊಂದ್ಸರಿ ಹುಲಿ ಬಂದು ಕೂಗ್ತದೆ, ಏನೇನೋ ನಾನಾ ರೀತಿಯ ಕೆಲವೊಂದು ಸಂದರ್ಭಗಳಲ್ಲಿ ಅವರಿಗೆ ಸೂಚನೆ ಆಗ್ತದೆ. ಆ ಸೂಚನೆ ಪ್ರಕಾರ ಇಲ್ಲಿ ಬಂದು ನೋಡಿದಾಗಲೇ ಅಥವಾ ಇಲ್ಲಿ ಬಂದು ವಿಚಾರ ಮಾಡಿದಾಗ ಅದು ಏನೋ ಅನ್ನೋ ಘಟನೆಗಳು ಇಲ್ಲಿ ನಡೆದಿರ್ತದೆ. ಒಳ್ಳೇದು ಇರ್ಬೋದು, ಕೆಟ್ಟದ್ದು ಇರ್ಬೋದು. ಕೆಟ್ಟದಾಗೋದಿದ್ರು ಸಹಿತ ಅವರಿಗೆ ಸೂಚನೆ ಆಗ್ತದೆ, ಇಲ್ಲಿಯವರಿಗೆ ಒಳ್ಳೇದಾಗೋದಿದ್ರು ಸಹಿತ ಸೂಚನೆ ಆಗ್ತದೆ. ಇದು ಮೂಲತಃ ಜೈನ ಮನೆತನದವರು ಇದನ್ನು ನಡ್ಸ್ಕೊಂಡು ಬಂದದ್ದು, ಜೈನ ಮನೆತನದವರೇ ಪೂಜೆ ಮಾಡ್ಕೊಂಡು ಬಂದಿದ್ದು. ಹಾಗಂತ ಎಲ್ಲ ಸಮಾಜದವರು, ಪ್ರತಿಯೊಂದು ಧರ್ಮದವರು ಸಹಿತ, ಕ್ರಿಶ್ಚಿಯನ್ ಮುಸ್ಲಿಂ ಸಮೇತ ಇಲ್ಲಿಗೆ ಏನೋ ತಮ್ಮ ಭಕ್ತಿ ಶಕ್ತಾನುಸಾರವಾಗಿ ಭಕ್ತಿಯನ್ನು ಸಮರ್ಪಣೆ ಮಾಡ್ತಾ ಇರ್ತಾರೆ. ಕೆರೆ ಇದೆ, ಹಿಂಭಾಗದಲ್ಲಿರುವಂತ ಒಂದು ಕೆರೆಯ ಕುರುಹು ಕಂಡು ಬರ್ತಾ ಇದೆ. ಅದು ಒಂದು ಒಡ್ಡು ಹಾಕಿದ ಕುರುಹು ಸಹಿತ ನಮಗೆ ಈಗಾಗಲೇ ಕಂಡು ಬರ್ತಾ ಇದೆ. ಎಷ್ಟರ ಮಟ್ಟಿಗೆ ಸತ್ಯ ಅಸತ್ಯ ನಮಗಂತೂ ಗೊತ್ತಿಲ್ಲ. ಆದ್ರೆ ತಾಯಿಯಲ್ಲಿ ಸತ್ಯ ಇರುವಂತದ್ದು ಮಾತ್ರ ಖಂಡಿತ ಹೌದು. ಅದರ ಬಗ್ಗೆ ಎರಡನೇ ಮಾತಾಡುವಂಥದ್ದಿಲ್ಲ. ಮಕ್ಕಳಾಗಿದ್ರೆ ಮಕ್ಕಳಾಗಿದೆ, ಕಷ್ಟ ಕರ್ಮ ಅವ್ರ ಕಷ್ಟಗಳು ಹೋಗ್ಲಾಗಿದೆ, ಅವ್ರ ಇಷ್ಟ ಆದವ್ರು ಈಡೇರಿದಿದೆ. ಯಾವುದೇ ಒಂದು ಸಂದರ್ಭ ಸಹಿತ ಅವರು ತಮ್ಮ ಒಂದು ಕಷ್ಟವನ್ನು ಹೇಳ್ಕೊಂಡಾಗ್ಲೂ ಅವರಿಗೆ ಆ ಪರಿಣಾಮ ಸಿಕ್ಕಿದೆ. ಇಷ್ಟು ಮಾತ್ರ ಹೇಳೋದು. ಕನಿಷ್ಠ ಅಂತ ಇದಕ್ಕೆ ಒಂದು ಇತಿಹಾಸ ಈಗ ರೆಕಾರ್ಡ್ನ ಪ್ರಕಾರ ಒಂದು ಯಾವ 600-700 ವರ್ಷದ ಹಿಂದೆ ಸಮೇತ ಇದಕ್ಕೆ ಹುಲ್ಲು ಚಾವಣಿ ಇದ್ದಂತ ಒಂದು ಕಟ್ಟಡ ನಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ನಲ್ಲಿ ಸರ್ವೆ ಒಳಗೆ ಅದಕ್ಕೆ ನಮೂದಿ ಆಗಿದೆ. ಅದಕ್ಕೂ ಹಿಂದೂ ಸಮೇತ ಇದು ದೇವಸ್ಥಾನ ಇತ್ತು ಅಂತ ಬಗ್ಗೆ ಎಲ್ಲರೂ ನಂಬ್ಕೊಂಡಿದ್ದಾರೆ. ಅನಾದಿ ಕಾಲದಿಂದಲೂ ಹೌದು. ಇವತ್ತು ನಿನ್ನೆ ಅನ್ನೋ ಪ್ರಶ್ನೆ ಅಲ್ಲ. ಬ್ರಿಟಿಷ್ ನಕಾಶೆ, ಅವ್ರು ಬ್ರಿಟಿಷ್ ಕಾಲದ ನಕಾಶೆ ಮಾಡಿದಾಗ, ಸ್ಕೆಚ್ ಮಾಡಿದಾಗ ಸಹಿತ ಆ ಉಲ್ಲೇಖ ನಮಗೆ ಸಿಕ್ಕಿದ್ದಕ್ಕೆ ಕನಿಷ್ಠ ಒಂದು 700-800 ವರ್ಷದ ಹಿಂದೆನೇ ಇದಿತ್ತು ಅನ್ನೋದ್ರ ಬಗ್ಗೆ ಸಾಕ್ಷಿ ಪುರಾವೆ ಇದೆ. ಆದ್ರೆ ದೇವಸ್ಥಾನದಿಂದ ಏನೋ ಗೊತ್ತಿಲ್ಲ, ಯಾವುದೇ ರೀತಿಯ ಆಸ್ತಿ ಮನೆ ಅಂತೂ ಈ ದೇವರಿಗೆ ಇಲ್ಲ. ಭಕ್ತರ ಆಸ್ತಿ, ಭಕ್ತರ ಆಸ್ತಿ.
ವಾರ್ಷಿಕವಾಗಿ ಯಾವ
ಯಾವ ಉತ್ಪನ್ನಗಳು ಇಲ್ಲ. ಆದರೆ ವಾರ್ಷಿಕವಾಗಿ ಕಾರ್ಯಕ್ರಮ ಇಲ್ಲಿ ಯಾವ ವಿಶೇಷ ಅಂತಂದ್ರೆ ಮಕರ ಸಂಕ್ರಾಂತಿ ಮತ್ತು ಈ ಮಳೆಗಾಲದಲ್ಲಿ ಬಂತ ಸಿಡಿ ಸಂಕ್ರಾಂತಿ, ಈ ಎರಡು ಸಂಕ್ರಾಂತಿ ಪರ್ವಗಳನ್ನ ಆಚರಣೆ ಮಾಡ್ತಾ ಇದ್ರು ಅನಾದಿಯಿಂದಲೂ. ಪುನಃ ಪ್ರತಿಷ್ಠಾಪನೆ ಆಗಿ ಕಟ್ಟಿ ಇಲ್ಲಿ ಜೀರ್ಣೋದ್ಧಾರ ಆದ ಮೇಲೆ ನವರಾತ್ರಿ ಉತ್ಸವವನ್ನು 9 ದಿವಸ ಮಾಡ್ತಾರೆ, 10 ದಿವಸ ಮಾಡ್ತಾರೆ. ಆಮೇಲೆ ವಾರ್ಷಿಕೋತ್ಸವ ಅಂತ ಪ್ರತಿಷ್ಠಾಪನೆ ಆದ ದಿವಸದ ವಾರ್ಷಿಕೋತ್ಸವವನ್ನು ಸಹಿತ ಇವತ್ತು ಹೇಗೆ ಮಾಡ್ತಾ ಇದ್ರು ಅದೇ ರೀತಿ ಹಿಂದೂ ಮಾಡ್ತಾ ಇದ್ರು. ಈಗ ಸ್ವಲ್ಪ ಪ್ರಮಾಣ ಜಾಸ್ತಿ ಆಗಿದೆ, ವಿಜೃಂಭಣೆ ಜಾಸ್ತಿ ಆಗಿದೆ. ಆವಾಗ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿತ್ತು, ನಡೀತಾನೆ ಇದೆ. ಮತ್ತೆ ಆವಾಗ ಆವಾಗ ವಾರದ 15 ಅನ್ನೋ ಪ್ರಶ್ನೆ ಇಲ್ಲ. ಯಾರು ಹಣ್ಕೊನೆ ಪೂಜೆ ತಗೊಂಡ್ಬರ್ತಾರೆ, ಇವನ್ ಕಷ್ಟ ಸುಖ ಬಂದಾಗ ಏನೋ ಪ್ರಾರ್ಥನೆ ಮಾಡ್ಕೊಂಡ ಪ್ರಕಾರ ಹೂವಿನ ಕೊನೆ ಪೂಜೆ ತರ್ತಾರೆ, ಬಾಳೆಕೊನೆ ಪೂಜೆ ತರ್ತಾರೆ. ಇವೆಲ್ಲ ಮಾಮೂಲಿ ಎಲ್ಲಾ ಕ್ಷೇತ್ರದಲ್ಲಿ ಯಾವ ರೀತಿ ಹರಕೆಗಳು ನಡೀತದೆ, ಇಲ್ಲೂ ಅದೇ ರೀತಿ ಹರಕೆ ಅಡ್ಡೆಗಳು ನಡೀತಾನೆ ಇದೆ.
ಪ್ರಧಾನವಾಗಿ ಮಹಾಸತಿ.
ಹೌದು, ಅಮರಗೋಳಿ ಮಹಾಮಹಾಸತಿ ಅಂತೇಳಿ ಇದು ಪ್ರಧಾನ ದೈವ.
ಪರಿವಾರ, ಸಹಪರಿವಾರ.
ಎರಡನೇದಾಗಿ ಇದಕ್ಕೆ ಇರುವಂತ ಕ್ಷೇತ್ರಪಾಲ ಅಥವಾ ಜಟ್ಟಿಗ ಅಂತ ಹೇಳೋದೊಂದು ಎರಡನೇದು. ಮೂರನೇದು ನಾಗ ಇದೆ. ಆಮೇಲೆ ಜಲದೇವತೆಯನ್ನು ಒಂದಿದೆ. ಆಮೇಲೆ ಯಕ್ಷಿ ಅಂತ ಹೇಳಿ ಒಂದು ಒಂದು ಗಂಡು ದೇವರಿದೆ. ಆಮೇಲೆ ಬಲಮುಖ ಅಂತೇಳಿ, ಬಲಮುಖ ಅಂತ ಹೇಳಿದ್ರೆ ಸಾಮಾನ್ಯವಾಗಿ ಕೊನೆಯ ಪರಿವಾರ ಅಂತ ನಾವು ಹೇಳ್ಬೇಕಾಗ್ತದೆ. ದೇವಾನು ದೇವತೆಗಳಿಗೆ ಕೊನೆಯ ಪರಿವಾರ ಅಂತ ಹೇಳಿದ್ರೆ ಬಲಮುಖ ಅಂತೇಳಿ. ಕೆಲವರು ಅದನ್ನು ಕೀಳ್ವರ್ಗ ಅಂತಾನೂ ಸಂಬೋಧನೆ ಮಾಡ್ತಾರೆ. ಆಯ್ತಾ, ಬಲಮುಖಕ್ಕೂ ಕೀಳ್ವರ್ಗಕ್ಕೂ ಸ್ವಲ್ಪ ಡಿಫರೆನ್ಸ್ ಇದೆ. ಆದ್ರೆ ಅದೆರಡಕ್ಕೆ ಸಾಮಾನ್ಯವಾಗಿ ರೂಢಿಯಲ್ಲಿ ಎರಡನ್ನೂ ಒಟ್ಟಾಗಿ ಹೇಳ್ತಾ ಇದ್ದಾರೆ. ಜೊತೆಗೆ ಈ ದೇವಿಗೆ ಸಂಬಂಧಪಟ್ಟ, ಈ ಮಹಾಸ್ತಿಗೆ ಸಂಬಂಧಪಟ್ಟ ಹಾಗೆ ಬೆಳೆಯನ್ನು ಅನಾದಿಕ ರಕ್ಷಣೆ ಮಾಡ್ಕೊಂಡು ಬರ್ತಿರ್ತಕ್ಕಂಥ ದೇವತಾ ಶಕ್ತಿ ಅಂತ ಹುಲಿ ದೇವರು, ಹಂದಿಗುಳಿ, ಹಾಯಿಗುಳಿ, ಈ ಮೂರು ದೈವಾದಿಗಳು ಸಮೇತ ಈ ಒಂದು ಸ್ಥಾನದಲ್ಲಿ ನೆಲೆ ನಿಂತಿದೆ. ರೈತರ ಯಾವತ್ತೂ ಬೆಳೆಗಳನ್ನು ರಕ್ಷಣೆ ಮಾಡ್ಕೊಳ್ಳೋದಕ್ಕೋಸ್ಕರ ಅಥವಾ ಪ್ರಾಣಿ ಅವರ ದನಕರುಗಳನ್ನು ರಕ್ಷಣೆ ಮಾಡೋದಕ್ಕೋಸ್ಕರ ಅವರ ಪೂರ್ವದಲ್ಲಿ ನಂಬಿಕೊಂಡು ಬಂದಿರತಂತ ದೈವಗಳಿವು. ಹಂದಿಗುಳಿ, ಹಾಯಿಗುಳಿ, ಹುಲಿಗಿರ್ತಿ, ಅದು ಸಮೇತ ನಮ್ಮ ಈ ಸ್ಥಾನಮಾನದಲ್ಲಿ ಇದೆ.
ನಿತ್ಯ ಪೂಜೆ.
ನಿತ್ಯ ಪೂಜೆ ಈಗ ಕೆಲವೇ ಸಮಯದಿಂದ ನೂತನ ಪ್ರತಿಷ್ಠಾಪನೆ, ಮೂರ್ತಿ ಬಿಂಬ ಪ್ರತಿಷ್ಠಾಪನೆ ಆದ್ಮೇಲೆ ಕೆಲವು ಸಮಯ ವಾರ ವಾರ ಪೂಜೆ ಮಾಡ್ತಾ ಬಂದ್ರು. ಆಮೇಲೆ ಅದೆಲ್ಲ ಏನೋ ಬಲ್ಲವರು ತಿಳುವಳಿಕೆಸ್ಥರಲ್ಲಿ ಕೇಳಿ ತಿಳಿದಾಗ ನೀವು ಪೂರ್ತಿ ದಿನ ಪ್ರತಿ ನಿತ್ಯ ಪೂಜೆ ಮಾಡೋದು ಒಳ್ಳೇದು ಅಂತ ಹೇಳಿ ಸೂಚನೆ ಸಿಕ್ಕಿದ ಪ್ರಕಾರ ಈಗ ಕೆಲವೇ ವರ್ಷದಿಂದ ನಿತ್ಯ ಪೂಜೆ ಮಾಡ್ತಾ ಇದ್ದಾರೆ. ಒಂದು 15 15 10 12 15 ವರ್ಷ ಆಗ್ತಾ ಬಂತು ಈಗ ನಿತ್ಯ ಪೂಜೆ ನಡೀತಾ ಇದೆ ಈಗ. ಆಯ್ತಾ, ಈ ನಿತ್ಯ ಪೂಜೆ ನಡೆಸುವುದು ಸ್ವಲ್ಪ ದುಸ್ತರ ಆಗಿದೆ. ಸಾರ್ವಜನಿಕರು ಅದು ಸಂಬಂಧಪಟ್ಟಂತ ಯಾವತ್ತು ಅಥವಾ ಈ ಒಂದು ಸ್ಥಾಯಿಯನ್ನು ನಂಬಿರ್ತಕ್ಕಂಥ ಯಾವತ್ತೂ ಕುಟುಂಬಸ್ಥರು ತುಂಬು ಹೃದಯ ಸಹಕಾರ ಸಹಾನುಭೂತಿ ನೀಡಿದ್ರೆ, ಎಲ್ಲಾ ರೀತಿಯ ಸಹಕಾರ ನೀಡಿದ್ರೆ ಇಲ್ಲಿ ನಿತ್ಯ ಪೂಜೆ ಮಾಡ್ಕೊಂಡು ಹೋಗೋದೇನೋ ಅದು ದೊಡ್ಡದಲ್ಲ, ಆರಾಮಾಗಿ ಮಾಡ್ಕೊಂಡು ಹೋಗ್ಬೋದು. ಇಂಥ ಪರಿಸ್ಥಿತಿಯಲ್ಲಿ ಅವರು ಏನೋ ವರಮಾನ ಇಲ್ದಿದ್ರು ನಿತ್ಯ ಪೂಜೆಯನ್ನ ನಡೆಸ್ತಾ ಇದೆ ಇಲ್ಲಿ ಸಂಬಂಧಪಟ್ಟವರು, ನಂಬಿದವರು. ಸಂಬಂಧಪಟ್ಟವರು ಅಂತ ಹೇಳೋಕ್ಕಿಂತ ಯಾವ ಈ ಭಕ್ತಾದಿಗಳಲ್ಲಿ ನಂಬಿದಾರೋ ಅವರೆಲ್ಲರೂ ತಮ್ಮ ತನುಮನ ಧನಗಳಿಂದ ಇವತ್ತು ನಿತ್ಯ ಪೂಜೆ ನೆರವೇರಿಸ್ಕೊಂಡು ಬರ್ತಾ ಇದ್ದಾರೆ. ಆದ್ರೆ ಆ ನಿತ್ಯ ಪೂಜೆಯಿಂದ ಬರ್ತಕ್ಕಂಥ ಸಂಭಾವನೆ ಏನಿದೆಯಲ್ಲ, ಅದು ಈಗಿನ ವಾತಾವರಣದಲ್ಲಿ ಈಗಿನ ಒಬ್ಬ ಬ್ರಾಹ್ಮಣ ಅಥವಾ ಒಬ್ಬ ಭಟ್ಟ ಅಂತ ಹೇಳ್ಸ್ಕೊಂಡವರಿಗೆ ಅಥವಾ ಬ್ರಾಹ್ಮಣರಿಗೆ ಅಥವಾ ಪುರೋಹಿತ್ಯ ಮಾಡ್ತಕ್ಕಂಥವರಿಗೆ ಈಗಿನ ವಾತಾವರಣದಲ್ಲಿ ಸಾಕಾಗೋದಿಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಸಾಕಾಗೋರಿಗೆ ಆಗ್ಬೋದು, ಎಲ್ಲರಿಗೂ ಆಗತ್ತೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ.
ಧನ ಸಹಾಯ ಆಗ್ಬೇಕು.
ಧನ ಸಹಾಯ ಆಗ್ಬೇಕು. ಮತ್ತೆ ಇನ್ನೊಂದು ಏನಿದೆ ಅಂತ ಹೇಳಿದ್ರೆ, ಇಲ್ಲಿಯ ಈ ಕಟ್ಟಡವನ್ನ ಶಿಲಾಮಯ ಗೋಪುರವನ್ನ ಮಾಡ್ಬೇಕು ಅನ್ನೋ ಒಂದು ಮಹತ್ವಾಕಾಂಕ್ಷೆ ಇಟ್ಕೊಂಡಿದ್ದಾರೆ ಎಲ್ಲರೂ.
ಎಲ್ಲರೂ ಭಕ್ತಾದಿಗಳು ಹೆಚ್ಚಿಗೆ ಬರಬೇಕು.
ಆಯ್ತಾ? ಸಾಕಷ್ಟು ಇದಕ್ಕೆ ಹಿನ್ನೆಲೆ ಇದ್ರೂ ಸಹಿತ ಪೂರ್ವ ನಿಯೋಜಿತವಾದಂತಹ ತಯಾರಿಗಳು ಅಥವಾ ಯಾವುದೊಂದು ಕಾಗದ ಪತ್ರಗಳು, ದಾಖಲಾತಿಗಳ ಕೊರತೆ ಇಲ್ಲಿ ಇರೋದ್ರಿಂದ ಇದು ಹಿಮ್ಮೆಟ್ಟಿದೆ ಅಥವಾ ಹಿಂದೆ ಬಿದ್ದಿದೆ ಅಂತ ಹೇಳಲಿಕ್ಕೆ ಒಂದು ಯಾವುದೇ ಜಮೀನಿಲ್ಲ, ಒಂದು ಗುಂಟೆ ಜಮೀನಿಲ್ಲ.
ದೇವರ ಹತ್ರ ಜಮೀನು ಇಲ್ಲ. ಹಾಗಾಗಿ ನಮ್ಗೇನು ಗೌರ್ಮೆಂಟ್ ಸಹಾಯ ತಗೊಳ್ಳಿ.
ಆಯ್ತಾ? ಇಂಥ ಒಂದು ಕುಟುಂಬದ ಇಷ್ಟಿಷ್ಟೇ ಕೊಡ್ಬೇಕು ಅನ್ನೋ ಒಂದು ಕಂಡೀಷನ್ಸ್ ಇಲ್ಲ ಇದರಲ್ಲಿ.
ಎಲ್ಲ ಭಕ್ತರೇ ಆಸ್ತಿ.
ಏನೋ ಅವ್ರು ತಿಳಿದಿದ್ದು ಅವ್ರು ಕೊಡ್ತಾ ಇರ್ತಾರೆ. 100 ಕೊಡೋರು ಇದ್ದಾರೆ, 10 ಕೊಡೋರು ಇದ್ದಾರೆ, 1000 ಕೊಡೋರು ಇದ್ದಾರೆ.
ಗ್ರಾಮ ಕಾಯುವ ದೇವಿ ಇದು.
ಹೌದು, ಎಲ್ಲದಕ್ಕೂ ಸಮೇತ ನಾವಿಲ್ಲಿ ಹರಕೆ ಮಾಡ್ಕೊಂತೇವೆ.
ಮಾರಿ ರೋಗ ಗೀಗ ಒಪ್ಪುದಿಲ್ಲ. ಹಾಗಾಗಿ ಇದನ್ನು ಸ್ಥಾಪನೆ ಮಾಡಿದ್ರು ಹಳೆಯವರು.
ಅಲ್ಲಿ
ನಮ್ದೆಲ್ಲ ಬುಡನೇ.
ದನಕರುಗಳ ಸಲುವಾಗಿ, ಬೆಳೆ ಬೇಸಾಯ ಸಲುವಾಗಿ, ನಮ್ಮ ಹುಡುಗರ ಮಕ್ಕಳ ಸಲುವಾಗಿ, ಉದ್ಯೋಗ ಸಲುವಾಗಿ, ಎಲ್ಲಾ ವಿಷಯದಲ್ಲಿ ಸಹಿತ ಈ ತಾಯಿಯನ್ನು ನಂಬಿದ್ದಾರೆ ಜನಗಳು.
ಗ್ರಾಮಸ್ಥರು ಎಲ್ಲ ನಂಬಿದ್ದಾರೆ.
ಹೊರ ರಾಜ್ಯದ ಭಕ್ತರು ಇದ್ದಾರೆ.
ಈಗ ಬೇರೆ ಇಲ್ಲಿಯೇ ಹೋದಂತವ್ರು ಅಥವಾ ಈ ಊರ್ ಬಿಟ್ಟು ಹೋದವರು ಅನಾದಿಯಲ್ಲಿ ಅವ್ರ ಸಮೇತ ಈಗ ಹುಡಿಕೊಂಡು ಹುಡಿಕೊಂಡು ತಮ್ಮ ಸ್ಥಾನಮಾನ ಅಥವಾ ನಮ್ಮ ಬುಡ ಅಂತೇಳಿ ಬರ್ತಾನೆ ಇದ್ದಾರೆ ಈಗಲೂ.
ಹೆಚ್ಚಿನ ಸಹಾಯ ಆಗ್ಬೇಕು, ಧನ ಸಹಾಯ ಆಗ್ಬೇಕು, ಸರ್ಕಾರದಿಂದ ಬೇಕು, ಬೇಕು, ಮಂದಿರ ಆಗ್ಬೇಕು ಆದಷ್ಟು ಇದ್ರ ಬಗ್ಗೆ.
ವ್ಯವಸಾಯ ಸರ್ಕಾರದಿಂದ ಬೇಕು ಅವರು. ಸರ್ಕಾರದಿಂದ ಸ್ವಲ್ಪ ಜಮೀನು ಮಂಜೂರಿ ಆಗ್ಬೇಕು. ಎಲ್ಲ ಸಾಕು, ಅವರೆಲ್ಲ ಹೇಳಿದ್ರು, ಮತ್ತೆ ನಾ ಹೇಳಿದೆ.
ಇಲ್ಲಿ ಇನ್ನೊಂದು ವಿಚಾರ ಅಂತ ಹೇಳಿದ್ರೆ, ಈ ಒಂದು ಸ್ಥಾನಮಾನವನ್ನ ಅದು ಇಲ್ಲಿಯ ಅಧಿಕಾರ ಅಥವಾ ಇಲ್ಲಿಯ ಒಂದು ಆಡಳಿತವನ್ನ ಜೈನ ಮನೆತನದವರು ಅವರು ವಡಗೇರಿ ಅಂತ, ಈಗ ಮಂಕಿಯ ಬಸ್ ಸ್ಟ್ಯಾಂಡ್ ನಿಂದ ಒಂದು 2 ಕಿಲೋಮೀಟರ್ ದೂರದಲ್ಲಿ ವಡಗೇರಿ ಅಂತ ಒಂದು ಸಣ್ಣ ಗ್ರಾಮ, ಅದು ಒಂದು ಏರಿಯಾ.
ವಡಗೇರಿ.
ಆ ಮಜಿರೆ ಒಳಗೆ ಅವ್ರ ಮನೆತನ ಇತ್ತು. ಮೊದಲು ಹೊನ್ನೇಗೌಡರು ಅಂತೇಳಿ ಅವ್ರು ನೋಡ್ಕೊಂತ ಇದ್ರು. ಕಾರಣಾಂತರ ಅವರಿಗೆ ಗಂಡ ಸಂತತಿಯ ಕೊರತೆಯಿಂದಾಗಿ ತಮ್ಮ ಮಕ್ಕಳನ್ನ ಹೆಣ್ಮಗಳರಿಗೆ ಮನೆ ತನಕ ಸಾಗರ ಸೀಮೆಯಿಂದ ಗಂಡನ್ನ ಮದುವೆ ಮಾಡ್ಕೊಂಡು ಬಂದ್ರು. ಅವರು ಇವತ್ತಿಗೂ ತನ್ನ ತಂದೆಯ ತನ್ನ ಅಜ್ಜಿನ ಮನೆತನದವ್ರು ಯಾವ ರೀತಿ
ನಡೆಸ್ತಾ ಇದ್ರು.
ನಡೆಸ್ತಾ ಇದ್ರು, ಅದೇ ಪ್ರಕಾರ ಇವರು ಸಹಿತ ಅದನ್ನ ಮುಂದುವರ್ಸ್ಕೊಂಡು ಬರ್ತಾ ಇದ್ದಾರೆ.
ಮಾನ್ಯ ವಜ್ರಗೌಡರು ನಡೆಸ್ತಾ ಇದ್ದಾರೆ.
ಈಗ ಅದನ್ನ ಹೆಚ್ಚಿನ ಮುಂದಾಳತ್ವವನ್ನು ಇವರು ವಜ್ರನಾಭ ಜಿಂದತ್ ಗೌಡ ಅಂತ ಹೇಳುವವರು ನೆರವೇರಿಸ್ಕೊಂಡು ಬರ್ತಾ ಇದ್ದಾರೆ.
ಅವರನ್ನು ಮಾತಾಡಿ.
Namma RK TV ಸದೃಢ ಸಮಾಜಕ್ಕಾಗಿ. ಈ ಕಾರ್ಯಕ್ರಮ ತಮಗೆ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.